Hi hello welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಶಾಮಂತಿ ಹಾರ, ಯೆಲ್ಲೋ ಕಲರ್ ಶಾಮಂತಿ ಹಾರ ಕೂಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ ನಾನು. ನೋಡಿ, ಇದು ಯೆಲ್ಲೋ ಕಲರ್ ಶಾಮಂತಿ, ಇದು ರೋಸು ಮತ್ತು ಇದು ಪನ್ನೀರ್ ಸೊಪ್ಪು. ಸೊ ಮೊದಲಿಗೆ ನಾವು ಹೇಳ್ದಂಗೆ ಎರಡೆಳೆ ದಾರನ ತಗೊಂಡು ಅಷ್ಟುದ್ದ ಬಿಟ್ಕೊಂಡು ಮತ್ತೆಲ್ಲ ನಾಟ್ ಹಾಕ್ಕೊಂಡು ನೋಡಿ ರೋಸ್ ಹಾಕ್ಕೊಂಡು ಈ ಥರ ದಾರ ತಗೊಂಡು ನಾಲ್ಕು ಕಡೆ ಫಸ್ಟ್ ರೋಸ್ ಈ ಥರ ಹಾಕ್ಕೊಂಬಿಡ್ಬೇಕು ನೀವು. ಸೊ ಎಲ್ಲಿ ಲಾಸ್ಟಲ್ಲಿ, ಅಟ್ the ಲಾಸ್ಟಲ್ಲಿ ನೀವೇನು ಮಾಡ್ತೀರಾ, ಒಂದು ಗಂಟು ಹಾಕ್ಕೊಳ್ಳಿ, ನಾಟ್ ಮಾಡ್ಕೊಂಬಿಡಿ, ಆವಾಗ ಲಾಕ್ ಆಗುತ್ತೆ. ಸೊ ಇವಾಗ ಇಲ್ಲಿ ಪನ್ನೀರ್ ಸೊಪ್ಪು ಹಾಕ್ತಿದ್ದೀನಿ ನೋಡಿ, ಈ ಥರ ಪನ್ನೀರ್ ಸೊಪ್ಪು ಹಾಕ್ಕೊಂಡು ಶಾಮಂತಿ ಇನ್ನು ಕೆಳಗಡೆ ನೋಡಿ ಫ್ರೆಂಡ್ಸ್, ಈ ಥರ ಹಾಕ್ಕೊತ ಬರಬೇಕು. ಶಾಮಂತಿ ಇವಾಗ ಕಡ್ಡಿ ತೋಟ ಕಿತ್ತಾಕ್ಬಿಟ್ಟು ಈ ಥರ ಒಂದೊಂದೇ ಒಂದೊಂದೇ ಕೋಸ್ಕೊತ ಬರಬೇಕು. ಸೊ ಈ ಥರ ಕೋಸ್ಕೊಂಡು ಸೊ ಈ ಲೆವೆಲ್ಗೆ ತೋಮಲೆಗೆ ಒಂದು ಎಷ್ಟು ದಾರ, ಒಂದು ಸಿಕ್ಸ್ ಫ್ಲವರ್ಸ್ ಏನೋ ಹಾಕ್ಬೋದು ಅಷ್ಟೇ ಶಾಮಂತಿ. ಅಷ್ಟು ಹಾಕ್ಬಿಟ್ಟು ನೋಡಿ ಪನ್ನೀರ್ ಸೊಪ್ಪು ಈ ಥರ ಕಿತ್ಕೊಂಡು ಸೊ ಈ ಥರ ಹಾಕ್ಕೊಂಡು ತಿರ್ಗಾ ನಾಲ್ಕು ರೋಸ್ ಆ್ಯಡ್ ಮಾಡ್ಕೋಬೇಕು. ಇದಕ್ಕೆ ಆ್ಯಡ್ ಮಾಡಿಕೊಂಡು ಈ ಥರ ನಾಲ್ಕು ನಾಲ್ಕು ಸೈಡ್ಗೂ ನಾಲ್ಕು ರೋಸ್ ಹಾಕ್ಕೊಂಡು ನೋಡಿ ಈ ಥರ ಹಾಕ್ಕೊಂಡು ತೋಮಲೆಗೆ ಇದು ರೆಡಿ ಮಾಡ್ಕೋಬೇಕು. ತಿರ್ಗಾ ಒಂದು ಪನ್ನೀರ್ ಸೊಪ್ಪು ಒಂದು ಎಲೆ ಎತ್ಕೊಂಡು ಅದನ್ನು ಮೂರು ಭಾಗ ಮಾಡಿಕೊಂಡು ಈ ಥರ ಹಾಕ್ಕೊಂಡ್ರೆ ಸೊ ಅಲ್ಲಿಗೆ ಕ್ಲೀನಾಗಿ ಕೂತ್ಕೊಳ್ಳುತ್ತೆ ಲಾಕ್ಗೆ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ನಾವು ವೀಡಿಯೋ ಮಾಡ್ತೀವಿ. ಸೊ ನೋಡಿ ಇವಾಗ ತೋಮಲೆ ಕಂಪ್ಲೀಟ್ ಆಯಿತು. ಸೊ ಇದಕ್ಕೆ ಇವಾಗ ನೆಕ್ಸ್ಟ್ ನಾವೇನು ಮಾಡಬೇಕು ಅಂದರೆ ತಿರ್ಗಾ ಎರಡೆಳೆ ದಾರನ, ಡಬಲ್ ದಾರನ ನಾಲ್ಕು ಥರ ನಾಲ್ಕು ಥರ ತೊಗೊಂಡು ಅಷ್ಟು ದೂರಕ್ಕೆ ಕಟ್ ಮಾಡಿಕೊಂಡು ಇಲ್ಲಿಗೆ ಲಾಕ್ ಮಾಡ್ಕೋಬೇಕು ನಾವು. ಆ ದಾರಕ್ಕೆ ಕರೆಕ್ಟಾಗಿ ಸೇರಿಸ್ಕೊಂಡು ಈ ಥರ ಲಾಕ್ ಮಾಡಿಕೊಂಡು ನೋಡಿ ಆ ಥರ ಟೈಟಾಗಿ ಎಳ್ಕೊಂಡು ಲಾಕ್ ಆಗುತ್ತೆ. ಇವಾಗ ಎರಡು ಕಡೆ ದಾರ ರೆಡಿ ಮಾಡಿದ್ದಾಯಿತು. ಈಗ ನೋಡಿ ಈ ಥರ ತೋಟ ಕಿತ್ತಿರೋದು ಹೂವು ತಗೊಂಡು ಶಾಮಂತಿನ ಕೋಸ್ಕೊ ಬರ್ಬೇಕು ಈ ಥರ ನೋಡಿ, ಆ ಥರ ಕೋಸ್ಕೊಂಡು ಇದು ಈಸಿಯಾಗಿರುತ್ತೆ ಫ್ರೆಂಡ್ಸ್ ನಿಮಗೆಲ್ಲ ಮಾಡೋದಕ್ಕೆ.
ಇದು ಯೆಲ್ಲೋ ಕಲರ್ ಶಾಮಂತಿ, ರೆಕ್ಕೆ ಶಾಮಂತಿ ನೋಡಿ ಚೆನ್ನಾಗಿ ಕಾಣಿಸುತ್ತೆ. ಈ ಥರ ಪನ್ನೀರ್ ಸೊಪ್ಪು ಹಾಕು ಹಾಕ್ಕೊಂಡು ಶಾಮಂತಿ ಕೋಸ್ತಾ ಇದ್ದರೆ ಬೇಗ ಆಗುತ್ತೆ ನೋಡಿ. ಈ ಥರ ಆ ಥರ ಕೋಸ್ಕೊತ ನೋಡಿ ಫ್ರೆಂಡ್ಸ್. ಈಗ ಇದು ಒಂದು ಜಾಂಡ್ ಆಯಿತು. ಸೊ ಇವಾಗ ನೆಕ್ಸ್ಟ್ ಇದಕ್ಕೆ ಒಂದು ಪನ್ನೀರ್ ಸೊಪ್ಪು ಒಂದು ರೆಕ್ಕೆ ತೊಗೊಂಡ್ರೆ ಮೂರು ಭಾಗ ಆಗುತ್ತೆ. ಅದನ್ನು ಕಟ್ ಮಾಡ್ಕೊಂಡು ಆ ಥರ ಕೆಳಗಡೆ ಹಾಕ್ಕೊಂಡು ಒಂದು ಲೇಯರು ಮತ್ತು ನಾಲ್ಕು ರೋಸ್ ಹಾಕ್ಕೊಂಡು ಕವರ್ ಮಾಡ್ಕೋಬೇಕು ಈ ಥರ. ಮತ್ತು ಪನ್ನೀರ್ ಸೊಪ್ಪು ಹಾಕ್ಕೋಬೇಕು ನೋಡಿ. ಈ ಥರ ಪನ್ನೀರ್ ಸೊಪ್ಪು ಹಾಕ್ಕೊಂಡು ಡೈರೆಕ್ಟಾಗಿ ಈ ಥರ ಕುರ್ಸ್ಕೋಬೇಕು. ಸೊ ಆವಾಗ ಅರ್ಧ ಹಾರ ಕಂಪ್ಲೀಟ್ ಆಯಿತು. ನೆಕ್ಸ್ಟ್ ಇವಾಗ ಇನ್ನೊಂದು ಶಾಮಂತಿ ಕೋಸ್ಕೊತಾ ಬರ್ಬೇಕು ಈ ಥರ ನೋಡಿ. ಆ ಥರ ಕೋಸ್ಕೊಂತ ಬಂದರೆ ಸೊ ಅಷ್ಟು ಒಂದು ತಿರ್ಗಾ ಒಂದು ಜಾಂಡ್ ಆಗೋವರೆಗೂ ಕಂಪ್ಲೀಟ್ ಆಗಬೇಕು. ಸೊ ನೋಡಿ ಅಮ್ಮ ಅದು ಮಾಡ್ಕೊತಿದ್ದಾರೆ, ನಾನು ಮಲ್ಲಿಗೆ ಇವಾಗ ಕೋಸ್ಕೊತಾ ಇದ್ದೀನಿ ನೋಡಿ ಈ ಥರ. ಸೊ ನಾನು ಇದು ರೆಡಿ ಮಾಡ್ಕೊತಿದ್ದೀನಿ, ಅಮ್ಮ ಅದು ರೆಡಿ ಮಾಡ್ಕೊತಿದ್ದಾರೆ ನೋಡಿ. ಆ ಥರ ಕೋಸ್ತಾ ಬಂದರೆ ನಿಮಗೆ ಗೊತ್ತಾಗುತ್ತೆ ನೋಡಿ ಫ್ರೆಂಡ್ಸ್. ಈಗ ಇದು ಒಂದು ಸೈಡ್ ಕಂಪ್ಲೀಟ್ ಆಯಿತು. ಸೊ ನೋಡಿ ಇವಾಗ ನೆಕ್ಸ್ಟ್ ಇನ್ನೊಂದು ಸೈಡ್ ನೋಡಿ. ಈಗ ಒಂದು ಸೈಡ್ ಕಂಪ್ಲೀಟ್ ಆಯಿತು. ಇವಾಗ ನೆಕ್ಸ್ಟ್ ಸೈಡ್ ದಾರ ತೊಗೊಂಡು ಸೂಜಿಗೆ ಹಾಕ್ಕೊಂಡು ಈ ಥರ ಕೋಸೋಕೆ ಸ್ಟಾರ್ಟ್ ಮಾಡಿದ್ದಾರೆ. ಸೊ ನೋಡಿ ಇನ್ನೊಂದು ಸೈಡ್ ಆ ಥರ ಕೂರಿಸ್ಕೊತಾ ಬರಬೇಕು ನೋಡಿ. ಆ ಥರ ಕೂರಿಸ್ಕೊಂಡು ನೋಡಿ ಇವಾಗ ಕಂಪ್ಲೀಟ್ ಆಯಿತು. ಈ ರೋಸ್ ಲೆವೆಲ್ಗೆ ಕಂಪ್ಲೀಟ್ ಆಯಿತು. ನೆಕ್ಸ್ಟು ಮತ್ತು ಪನ್ನೀರ್ ಸೊಪ್ಪು ಈ ಥರ ಹಾಕ್ಕೋಬೇಕು, ಮತ್ತು ನಾಲ್ಕು ಸೈಡ್ ರೋಸ್ ಹಾಕ್ಕೋಬೇಕು, ಮತ್ತು ಪನ್ನೀರ್ ಸೊಪ್ಪು ಹಾಕ್ಕೋಬೇಕು. ಇದು ಒಂದು ಟೆನ್ ಮಿನಿಟ್ಸಲ್ಲಿ ಆಗೋಗುತ್ತೆ ಹಾರ ಫ್ರೆಂಡ್ಸ್. ಇದು ಟ್ರೈ ಮಾಡಿದ್ರೆ ಇದು ಬೇಗ ಶಾಮಂತಿ. ನೀವೆಲ್ಲ ಫಸ್ಟೇ ಈ ಥರ ಎಲ್ಲ ಕಡ್ಡಿ ಎಲ್ಲ ಕಿತ್ತಿಟ್ಕೋಬೇಕಂದ್ರೆ ತೋಟ ಕಿತ್ತಿಟ್ಕೊಂಡ್ರೆ ಈ ಥರ ಈಸಿ ಆಗುತ್ತೆ ನಿಮಗೆ. ಈ ಥರ ಕಿತ್ತಿಟ್ಕೊಂಡು ಈ ಥರ ಹಾರ ಕೋಸೋಕ್ಕೆ ನಿಮ್ಗೆ ಈಸಿ ಆಗುತ್ತೆ ನೋಡಿ. ರೋಸ್ ಕರೆಕ್ಟಾಗಿ ಅಲ್ಲಿ ಕೂತ್ಕೊಳ್ಳುತ್ತೆ. ಸೊ ಆವಾಗ ಒಂದೊಂದು ಸೈಡ್ಗೆ ಒಂದು ಹತ್ತು ಹನ್ನೆರಡು ರೋ ಇದು ಬರುತ್ತೆ, ಶಾಮಂತಿ ಬರುತ್ತೆ ಅಷ್ಟೇ. ದೊಡ್ಡದಾಗಿದ್ದರೆ ಒಂದು ಹತ್ತು, ಇಲ್ಲಾಂದರೆ ಹನ್ನೆರಡು ಬರುತ್ತೆ. ಚಿಕ್ಕದಾದರೆ ಒಂದು ಸ್ವಲ್ಪ ಮೀಡಿಯಮಲ್ಲೇ ಒಂದು ಹದಿನಾಲ್ಕು, ಹತ್ತರಿಂದ ಹದಿನೈದು ಬರುತ್ತೆ. ಒಂದೊಂದು ರೋಸಿಂದ ಇನ್ನೊಂದು ರೋಸು ಅಷ್ಟಿಗೆ ಅಷ್ಟು ಗ್ಯಾಪಲ್ಲಿ ನೋಡಿ ಈ ಥರ.
ನೋಡಿ ಎಷ್ಟು ಬೇಗ ಆಗೋಯ್ತು ಅಂದರೆ ಹಾರ ಕೋಸಿದ್ದು. ಒಂದು ಒಂದು ಹತ್ತೇ ಹತ್ತು ನಿಮಿಷದಲ್ಲಿ ಹಾರ ಕಂಪ್ಲೀಟ್ ಮಾಡ್ಕೊಂಬಿಡ್ಬೋದು ನೀವು. ಈ ಥರ ಕಂಪ್ಲೀಟ್ ಮಾಡ್ಕೊಂಡ್ರೆ ಎಷ್ಟು ಈಸಿ ಇರುತ್ತೆ ದೇವ್ರಿಗೆ. ಸೊ ನೋಡಿ ಈ ಥರ ಕಂಪ್ಲೀಟ್ ಆಯ್ತು. ಈಗ ಲೆವೆಲ್ ಬಂದಿದೆ ಅನ್ಸುತ್ತೆ, ಇನ್ನೊಂದು ಏನು ಹಾಕಬೇಕು, ಆದಮೇಲೆ ಕಂಪ್ಲೀಟ್ ಆಗುತ್ತೆ. ನೋಡಿ ನೋಡಿ ಇವಾಗ ಮೇಲಕ್ಕೆ ಎತ್ತಿದ್ರೆ ಹಾರ ಕಂಪ್ಲೀಟ್ ಆಗುತ್ತೆ. ಇವಾಗ ಇಲ್ಲಿ ಜಾಯ್ ಇದು ಗಂಟು ಕಟ್ತಾ ಇದ್ದಾರೆ. ಗಂಟು ಕಟ್ಟಿದ್ರೆ ನೀವು ಸ್ವಲ್ಪ ಲೆಂತಾಗಿ ದಾರ ಬಿಟ್ಕೊಂಡ್ರೆ ನಿಮ್ಗೆ ಎಷ್ಟು ಉದ್ದಕ್ಕೆ ಬೇಕೋ ಅಷ್ಟು ದಾರಕ್ಕೆ ನಿಮ್ಗೆ ಕಂಪ್ಲೀಟ್ ಕ್ಲಿಯರ್ ಆಗುತ್ತೆ. ನೋಡಿ ಯಾವ ಥರ ಕಾಣಿಸುತ್ತೆ ಹಾರ ನೋಡಿದ್ರೆ. ಇದು ಒಂದು ಹಾರ ಕಂಪ್ಲೀಟ್ ಆಯಿತು ನೋಡಿ. ನೋಡಿ ಫ್ರೆಂಡ್ಸ್, ಈಗ ಕಂಪ್ಲೀಟ್ ಆಗಿದೆ ಇದು ಶಾಮಂತಿ ಹಾರ. ತಿರುಗಿಸ್ಕೊಮ ನೋಡಿ, ಈ ಥರ ಕಾಣಿಸುತ್ತೆ. ಫುಲ್ ಕಂಪ್ಲೀಟ್ ಆದಮೇಲೆ ಈ ಥರ ಕಾಣಿಸುತ್ತೆ ನೋಡಿ. ಚೆನ್ನಾಗಿದೆಯಾ ನೋಡಿ. ನಾನು ಮಲ್ಲಿಗೆ ಹಾರ ಇರೋ ಮಲ್ಲಿಗೆ ಹಾರ ನಾನು ಕೋಸ್ದೆ ಇದು.